ಹೇಗಿದ್ದೀರಾ ಎಲ್ಲರೂ? ಈಗ ಸೆಕೆಗಂತೂ ಫ್ರೂಟ್ಸ್ ತಿನ್ನೋಣ, ಜ್ಯೂಸ್ ಕುಡಿಯೋಣ ಅಂತ ಅನಿಸ್ತಿರುತ್ತೆ. ಹಾಗೆ ಮಾರ್ಕೆಟಿಂದ ತುಂಬ ಫ್ರೂಟ್ಸ್ ತೊಗೊಂಡು ಬಂದೆ. ಅದರಲ್ಲಂತೂ ನನಗೆ ಇಷ್ಟವಾದದ್ದು ಈ sweet melon, ಸಿಹಿ ಕರ್ಬೂಜ ಹಣ್ಣು, ಮತ್ತು ಇನ್ನೊಂದು ಹನಿ ಮೆಲನ್ ಅಂತ. ನಾನೀಗ ನಿಮಗೆ ತೋರಿಸ್ತೇನೆ ಮತ್ತು ಹೇಳ್ತೇನೆ ಇದರ ಉಪಯೋಗ ಏನು ಅಂತ. ಇದು ತುಂಬಾ ಒಳ್ಳೆಯದು ಜೀವಕ್ಕೆ. ಇದು honey dew melon ಅಂತ, ಸ್ವಲ್ಪ ಲೈಟ್ ಗ್ರೀನ್ ಕಲರಲ್ಲಿ ಇರ್ತದೆ. ಮತ್ತು ಇನ್ನೊಂದು ಇದು sweet melon ಅಂತ, ಹಳದಿ ಬಣ್ಣದಲ್ಲಿ ಇರ್ತದೆ. ಈಗ ತುಂಬ ಅವೈಲೇಬಲ್ ಇದೆ ಇದು. ಮಾರ್ಕೆಟಲ್ಲಂತೂ ಜಾಸ್ತಿಯಾಗಿ ಈ ಹಣ್ಣು ಹಣ್ಣುಗಳು ಬರ್ತಾ ಇವೆ. ಇದು ಸೆಕೆಗೆ ತುಂಬ ಒಳ್ಳೆಯದು, ಜೀವಕ್ಕೆ ತುಂಬ ತಂಪು, ಮತ್ತು ಡೈಜೆಷನ್ಗೆ, ನಮಗೆ ಸ್ಕಿನ್ಗೆ, ವಿಟಮಿನ್ ಎ, ವಿಟಮಿನ್ ಸಿಗೆ ಎಲ್ಲ ತುಂಬ ಒಳ್ಳೆಯ ಹಣ್ಣುಗಳಿದು. ಜ್ಯೂಸ್ ಮಾಡಿ ಕುಡಿಬೋದು ನಾವು. ಈಗ ತೋರಿಸ್ತೇನೆ ನೋಡಿ, ಹನಿ ಡ್ಯೂ ಮೆಲನನ್ನು ನಾವು ಕಟ್ ಮಾಡಿ ನೋಡುವಾಗ ಅದರ ಒಳಗೆ ನೋಡಿ ಸ್ವಲ್ಪ ಹಸಿರು ಬಣ್ಣದ ಥರ ಕಾಣುತ್ತೆ ಈ ಹಣ್ಣು. ನಾವು ಮಸ್ಕ್ ಮೆಲನ್ ನೋಡಿದ್ದೀವಲ್ಲ, ಅದರಲ್ಲಿ ಕೇಸರಿ ಬಣ್ಣ ಥರ ಇರುತ್ತೆ ಸ್ವಲ್ಪ ಲೈಟಾಗಿ, ಇದು ಹಸಿರು ಬಣ್ಣ ಥರ ಇರುತ್ತೆ. ಇನ್ನೊಂದು ಕಟ್ ಮಾಡಿ ತೋರಿಸ್ತೀನಿ ಈಗ ನೋಡಿ. ಇದು ಹಣ್ಣನ್ನು ಕಟ್ ಮಾಡುವಾಗ ನಾವು ಅದರ ಒಳಗೆ ಸ್ವಲ್ಪ ಲೈಟ್ ಲೈಟ್ ವೈಟ್ ಮತ್ತು ಕೆಲವೊಮ್ಮೆ ಕ್ರೀಮ್ ಇರುತ್ತೆ, ಕೆಲವೊಮ್ಮೆ ಸ್ವಲ್ಪ ಯೆಲ್ಲೋಯಿಶ್ ಆಗಿರುತ್ತೆ. ಈಗ ನೋಡಿ, ಈ ಎರಡು ಹಣ್ಣುಗಳು ಸ್ವಲ್ಪ ಚೇಂಜಸ್ ಕಲರಲ್ಲಿ ಮಾತ್ರ. ಮತ್ತು ಇದು ಸ್ವಲ್ಪ ಜಾಸ್ತಿ ಸ್ವೀಟ್ ಇರಲ್ಲ, ಹಳದಿ ಕಲರಿದ್ದು ತುಂಬ ಸ್ವೀಟ್ ಇರುತ್ತೆ, ಅದಕ್ಕೆ ಅದನ್ನು sweet melon ಅಂತ ಕರೀತಾರೆ. ಇದನ್ನು ಜ್ಯೂಸ್ ಮಾಡಲಿಕ್ಕೆ ಮತ್ತು ಸ್ಮೂತಿ ಮಾಡಲಿಕ್ಕೆ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದಾಗುತ್ತೆ ಕುಡಿಲಿಕ್ಕೆ. ಈ ಸೆಕೆಗಂತೂ ನನಗಂತೂ ತುಂಬ ಇಷ್ಟ. ನಂಗೆ ಗೊತ್ತಿಲ್ಲ ನಿಮಗೆ ಹೇಗೆ ಅನಿಸುತ್ತೆ ಅಂತ. ಫ್ರೂಟ್ಸಲ್ಲಿ ಜ್ಯೂಸ್ ಮಾಡಿ ಕುಡಿಲಿಕ್ಕೆ ನನಗೆ ಈ ಹಣ್ಣುಗಳೇ ಭಾರಿ ಇಷ್ಟ. ಹಾಗೆ ಈಗ ಮಾರ್ಕೆಟಲ್ಲಿ ಹೋದರೆ ಜಾಸ್ತಿಯಾಗಿ ಈ ಹಳದಿ ಕಲರ್ ಬಣ್ಣದ್ದು ಕರ್ಬೂಜನ್ ಬರುತ್ತೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.